ಸರಿ, ಅಂಗಡಿಗೆ ಹೋಗೋಣ ಬನ್ನಿ. ಮೊಟ್ಟೆ ತಗೋಣ
ಯೂಟ್ಯೂಬ್ ಅಂದ್ರೇ ಕೆಟ್ಟದು, ಮೊಬೈಲ್ ಅಂದ್ರೇ ಕೆಟ್ಟದು.
ಅಂತೇಳಿ ನಿಮ್ಮ ಮನೆಯವ್ರು ನೋಡಿದ್ರೆ ಸಾಕು, ಊರಿಗೆಲ್ಲ ಏನಕ್ಕೆ ನೀನು ತೋರಿಸ್ತೀಯಾ ಅಂತ ಡೈರೆಕ್ಟಾಗಿ ಇಲ್ಲಿ ಐದು ರೂಪಾಯಿ.
ಅದರಿಂದ ಅದನ್ನು ಯೂಟ್ಯೂಬ್ ಮಾಡೋರೆಲ್ಲ ಕೆಟ್ಟವರು, ಯಾವಾಗಲೂ ಅದನ್ನು ಕೆಟ್ಟದಕ್ಕೆ ಬಳಸ್ತಾರೆ.
ವೀಡಿಯೋಸ್ ಮಾಡಬೇಡಿ, ಮಾತ್ರ ಹಾಕಿದ್ರೆ ಟೇಸ್ಟಾಗಿರಲ್ಲ ಅಂತ ಹಲಸಿನ ಹಣ್ಣಿದು ಬೀಜ ಅಯರ್ನಿಂಗ್ ಮಾಡ್ತಾರೆ ಮತ್ತು ಡ್ರೈ ಕ್ಲೀನ್ ಎಲ್ಲ.
ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತು ಸಂಡೇ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ಮಧ್ಯಾಹ್ನದ ಊಟಕ್ಕೆ ಬೇಳೆ ಸಾಂಬಾರು, ಮೂಲಂಗಿ ಹಾಕಿರೋ ಬೇಳೆ ಸಾಂಬಾರು, ಮೊಟ್ಟೆ, ಬೆಂಡೆಕಾಯಿ ಪಲ್ಯ. ನಾವು ಹೊರಗಡೆ ಎಲ್ಲೋ ಹೋಗಿದ್ವಿ, ಬರಬೇಕಾದ್ರೇ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಬೆಳಿಗ್ಗೆ ನಾವು ಊಟನೇ ಮಾಡಿರಲಿಲ್ಲ, ತುಂಬಾ ಹಸಿವಾಗ್ತಾಯಿತ್ತು. ಹಾಗಾಗಿ ಈಗ ಫಾಸ್ಟಾಗಿ ಏನು ಮಾಡ್ಬೋದು, ಬೇಳೆ ಸಾಂಬಾರು ತುಂಬ ಫಾಸ್ಟಾಗಿ ಆಗಿಬಿಡುತ್ತೆ. ಕುಕ್ಕರಲ್ಲಿ ಎಲ್ಲ ಹಾಕಿ ಬೇಯಿಸ್ಬಿಟ್ರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಅದಕ್ಕಾಗಿ ಬೇಳೆ ಸಾರು ಮಾಡ್ತಾಯಿದ್ದೀನಿ. ನಾನು ಬೇಳೆ ಸಾರಿಗೆ ಯಾವ ತರಕಾರಿ ಇದೆಯೋ ಅದನ್ನು ಡೈರೆಕ್ಟ್ ಬೇಯಿಸಲಿಕ್ಕೆ ಹಾಗೆ ಹಾಕ್ಬಿಡ್ತೀನಿ. ಒಂದೊಂದು ಸಲ ಒಗ್ಗರಣೆ ಕೊಟ್ಕೊಂಡು ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ಆದರೆ ನಾನು ಈಗ ಹಾಕ್ತೀನಿ. ಚೆನ್ನಾಗಿ ಬೆಂದಿರುತ್ತಲ್ವಾ ತರಕಾರಿ, ಆವಾಗ ನಮ್ಮ ದೊಡ್ಡ ಮಗಳಿಗಂತೂ ತರಕಾರಿ ಅಂದರೆ ತುಂಬ ಇಷ್ಟ. ನನ್ನ ಎರಡೂ ಮಕ್ಳಿಗೂ ಅಷ್ಟೇ, ಬೇಳೆ ಸಾಂಬಾರಲ್ಲಿ ಹಾಕಿರೋ ವೆಜಿಟೇಬಲ್ಸ್, ಬೀನ್ಸು, ಕ್ಯಾರೆಟು, ಮೂಲಂಗಿ, ಪೊಟ್ಯಾಟೊ, ಯಾವ ತರಕಾರಿ ಸಾಂಬಾರ್ಗೆ ಹಾಕಿದ್ರೂ ಅದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಸೌತೆಕಾಯಿ ಬರುತ್ತಲ್ವ, ಸೌತೆಕಾಯಿ ಕೂಡ ತುಂಬ ಇಷ್ಟ. ಅದರಲ್ಲೂ ಮೂಲಂಗಿ ಅಂದರೆ ತುಂಬ ತುಂಬ ಇಷ್ಟ ನಮ್ಮ ದೊಡ್ಡ ಮಗಳಿಗೆ. ಬರೀ ಮೂಲಂಗಿ ಮಾತ್ರ ಹಾಕಿದ್ರೆ ಟೇಸ್ಟಾಗಿರಲ್ಲ ಅಂತ ಹಲಸಿನ ಹಣ್ಣಿದು ಬೀಜ ಇತ್ತು. ಒಂದು ಎರಡು ಮೂರು ದಿನದ ಮುನ್ ಮುಂದೆಯೇ ಹಲಸಿನ ಹಣ್ಣು ತಂದಿದ್ದರು ನಮ್ಮ ಮನೆಯವರು. ಅದ್ರದ್ದು ಬೀಜ ಎಲ್ಲ ಎತ್ತಿಟ್ಟಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ಒಣಗಿರೋ ಬೀಜ ತೆಗೆದು ಅದನ್ನು ಗುದ್ದಿಬಿಟ್ಟು ಅದ್ರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ವಾಶ್ ಮಾಡಿ ನಾನು ಇವಾಗ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಲಸಿನ ಬೀಜ ನನಗೆ ನಮ್ಮ ಮನೆಯಲ್ಲಿ ನಮ್ಮಮ್ಮ ಬೇಯಿಸ್ಬಿಟ್ಟು ಕೊಡ್ತಾಯಿದ್ರು, ಅದೇ ನೆನಪಾಗ್ತಾ ಇದೆ. ಯಾವಾಗ ಹಲಸಿನ ಹಣ್ಣು ತಂದರೂ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ವಾರ ಅಥವಾ ಎರಡು ಮೂರು ದಿನ ಬಿಸಿಲಲ್ಲಿ ಒಣಗಿಸ್ತಾರೆ. ಒಣಗಿಸ್ಬಿಟ್ಟು ಅದನ್ನು ಆವಾಗೆಲ್ಲ ಬಿಸಿನೀರು ಮಾಡೋದಕ್ಕೆ ಹೊರಗಡೆ ಒಲೆ ಇಟ್ಟಿರ್ತಾರೆ, ದೊಡ್ಡ ಒಲೆ. ಅದರಲ್ಲಿ ಬಿಸಿನೀರು ಮಾಡಬೇಕಾದ್ರೆ ಅದರ ಒಲೆ ಒಳಗಡೆ ಹಾಕಿಬಿಟ್ಟು ಸ್ವಲ್ಪ ಅದು ಬೇಯೋ ತನಕ ಅದನ್ನು ಬೆ ಸುಟ್ಬಿಟ್ಟು ಆಮೇಲೆ ತೆಗೆದು ತಿಂತೀವಿ. ಅದು ತುಂಬ ಟೇಸ್ಟಾಗಿರುತ್ತೆ. ಹಾಗಿಲ್ಲ ಅಂತ ಹೇಳಿದರೆ ಬೇಯಿಸ್ತೀವಿ. ಒಲೆಯಲ್ಲೇ ಪಾತ್ರೆ ಇಟ್ಟು ಅದರಲ್ಲಿ ಹಲಸಿನ ಹಣ್ಣು ಹಾಕಿ ಉಪ್ಪು ಹಾಕಿ ಅದನ್ನು ಬೇಯಿಸ್ಬಿಟ್ಟು ಆ ಸಿಪ್ಪೆ ತೆಗೆದುಬಿಟ್ಟು ತಿಂತೀವಿ. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಎಲ್ಲ ಹಾಕಿಬಿಟ್ಟು ವಿಷಲ್ ಕೂಗಿಸ್ತಾ ಇದ್ದೀನಿ. ಮೂರು ವಿಷಲ್ ಕೂಗಿಸಿದ್ರೆ ಸಾಕು, ಹಲಸಿನ ಬೀಜ ಬೆಂದ್ಬಿಡುತ್ತೆ. ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬರೀ ತವಾದಲ್ಲಿ ಬೆಂಡೆಕಾಯಿ ಮಾತ್ರ ಹಾಕ್ಕೊಂಡು ನಾನ್ ಸ್ಟಿಕ್ಕಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಆ ರೀತಿ ಮಾಡೋದ್ರಿಂದ ಬೆಂಡೆಕಾಯಿಯಲ್ಲಿ ಬರುತ್ತಲ್ಲ ಒಂದು ಅಂಟು ಥರ, ಒಂದು ಜೆಲ್ಲಿ ಜೆಲ್ಲಿ ಥರ ಬರುತ್ತಲ್ವ, ಅದು ಕಡಿಮೆ ಆಗುತ್ತೆ. ನಾನು ಯಾವಾಗಲೂ ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಈ ರೀತಿಯೇ ಮಾಡಿ ಮಾಡ್ಕೊಳ್ತೀನಿ. ಇದಕ್ಕೆ ಟೊಮೆಟೊ ಹಣ್ಣೆಲ್ಲ ಹಾಕಿದ್ರೆ ಹುಳಿ ಎಲ್ಲ ಹಾಕಿ ಕೆಲವ್ರು ಮಾಡ್ತಾರೆ. ಆ ರೀತಿ ಮಾಡಿದರೆ ನಮ್ಮ ಮನೇಲಿ ಮಕ್ಕಳು ತಿನ್ನೋದಿಲ್ಲ, ಹುಳಿ ಹುಳಿಯಾಗಿದ್ದರೆ ಇಷ್ಟಪಡಲ್ಲ. ಬರೀ ನೀರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಇದು ತೆಂಗಿನಕಾಯಿ, ತುರಿದಿರೋ ತೆಂಗಿನಕಾಯಿ, ಇದಿಷ್ಟು ಮೂರು ಐಟಮ್ ಹಾಕಿ ಮಾಡಿದ್ರೆ ಸಾಕು, ತುಂಬ ಟೇಸ್ಟಾಗಿರುತ್ತೆ ಬೆಂಡೆಕಾಯಿ ಪಲ್ಯ. ಮಕ್ಕಳು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಫ್ರೆಂಡ್ಸ್, ನಾನು ತುಂಬ ದಿನದಿಂದ ಒಂದು ವಿಷಯನ ಯೋಚನೆ ಮಾಡ್ತಾನೇ ಇದ್ದೆ.
ಏನಾದರೂ ನಮ್ಗೆ ಇವಾಗ ನಮ್ಮ ಹತ್ರ ಇರೋ ವಸ್ತುಗಳ ಬೆಲೆ ನಮಗೆ ಇರಬೇಕಾದ್ರೆ ಗೊತ್ತಾಗಲ್ಲ, ಅದು ನಮ್ಮ ನಮ್ಮ ಹತ್ರ ಇಂದ ದೂರ ಹೋದ್ಮೇಲೆ ಗೊತ್ತಾಗುತ್ತೆ. ಇವಾಗ ಒಂದು ಚಿಕ್ಕ ಕತೆ ಮೂಲಕ ಹೇಳ್ತೀನಿ. ಇದನ್ನು ನಾನು ಯೂಟ್ಯೂಬಲ್ಲಿ ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಕತೆ ಕೇಳಿದೆ, ನನಗಿಷ್ಟ ಆಯಿತು, ಅದು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ನದಿಯ ತೀರದಲ್ಲಿ ಒಬ್ಬ ನಡ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಅವನ ಕಣ್ಣಿಗೆ ಏನೋ ಪಳಪಳ ಅಂತ ಹೊಳೆಯೋ ಕಲ್ಲು ಸಿಗತ್ತೆ. ಅದನ್ನು ನೋಡಿ ಅವನು ಕೈಯಲ್ಲಿ ತೆಗೆದಿಟ್ಕೊಂಡು ಯೋಚನೆ ಮಾಡ್ತಾನೆ, ಇದಕ್ಕೆ ಏನಿದು ಕಲ್ಲು ಥರ ಇದೆಯಲ್ವಾ ಅಂಥೇಳಿ ಮಾರ್ಕೆಟಿಗೆ ತಗೊಂಡೋಗಿ ಅದನ್ನು ಒಂದು ವ್ಯಾಪಾರಿ ಹತ್ರ ಹೇಳ್ತಾನೆ, ತಗೊಳ್ಳಿ, ಇದು ತಗೊಂಡು ಎಷ್ಟು ದುಡ್ಡು ಕೊಡ್ತೀಯೋ ಕೊಡು ಅಂತ. ಅದಕ್ಕೆ ಆ ವ್ಯಾಪಾರಿ ಇದಕ್ಕೆ ಬಂದುಬಿಟ್ಟು ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಇವನಿಗೆ ಇಲ್ಲ, ನನಗೆ ಇಪ್ಪತ್ತು ರೂಪಾಯಿ ಸಾಕಾಗಲ್ಲ. ಅವನ ಮನಸ್ಸಲ್ಲಿ ಏನು ಅಂದ್ಕೊಳ್ತಾನೆ, ಈ ಕಲ್ಲಿಗೆ ಸ್ವಲ್ಪ ಬೆಲೆ ಜಾಸ್ತಿ ಇರ್ಬೋದೇನೋ, ನಾವು ಯಾವುದಕ್ಕೂ ಇಪ್ಪತ್ತೈದು ರೂಪಾಯಿ ಕೇಳೋಣ ಅಂತ ಇಪ್ಪತ್ತೈದು ರೂಪಾಯಿ ಕೇಳ್ತಾನೆ. ಅದಕ್ಕೆ ಈ ವ್ಯಾಪಾರಿ, ಇಲ್ಲ ಇಲ್ಲ ನಾನು ಕೊಡೋದೇ ಇಲ್ಲ, ಇಪ್ಪತ್ತು ರೂಪಾಯಿ ಕೊಡ್ತೀನಿ, ನಿನಗೆ ಬೇಕಾದರೆ ತಗೋ, ಇಲ್ಲಾಂದರೆ ಹೋಗು ಅಂತೇಳಿ. ಅದಕ್ಕೆ ಅವನ ಪಕ್ಕದಲ್ಲಿರೋ ಒಬ್ಬ ವ್ಯಾಪಾರಿ ಇರ್ತಾನೆ, ಅವನು ಇದನ್ನೆಲ್ಲ ನೋಡಿಬಿಟ್ಟು ಇಲ್ಲಿ ಬಾ ಅಂತ ಕರೆದು ಇಪ್ಪತ್ತೈದು ರೂಪಾಯಿ ನಾನು ಕೊಡ್ತೀನಿ, ನನಗೆ ಆ ಕಲ್ಲು ಕೊಡು ಅಂತೇಳಿ ಹೇಳ್ತಾನೆ. ಅದಕ್ಕೆ ಇವನು ಆ ವ್ಯಾಪಾರಿಗೆ ಕೊಡ್ತಾನೆ, ಅವನು ಇವನಿಗೆ ಇಪ್ಪತ್ತೈದು ರೂಪಾಯಿ ಕೊಡ್ತಾನೆ. ಅವನು ಆ ಕಲ್ಲು ತಗೊಂಡು ಹೋಗ್ಬಿಡ್ತಾನೆ. ಈ ವ್ಯಾಪಾರಿ ಹೇಳ್ತಾನೆ ಕರೆದ್ಬಿಟ್ಟು, ಏ ಪೆದ್ದ, ಇದಕ್ಕೆ ಇಪ್ಪತ್ತೈದು ರೂಪಾಯಿ ಕೊಟ್ಟು ಕೊಡ್ತಾ ಇದೆಯಲ್ಲ, ಆ ಕಲ್ಲಿನ ಬೆಲೆ ಎಷ್ಟಂತ ಗೊತ್ತಾ? ಅದನ್ನು ನಿನಗೆ ಅದರ ಬೆಲೆನೇ ಗೊತ್ತಿಲ್ಲದೆ ಹೋಗಿ ಮಾರಿದ್ಯಲ್ವಾ, ಅದರ ಬೆಲೆ ಸಾವಿರಾರು ರೂಪಾಯಿ ಆಗತ್ತೆ, ಅದನ್ನು ಬರೀ ಇಪ್ಪತ್ತೈದು ರೂಪಾಯಿಗೆ ಮಾರಿದೆಯಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಇವನು ಹೇಳ್ತಾನೆ, ನನಗೆ ಆ ಕಲ್ಲಿನ ಬೆಲೆ ಎಷ್ಟಂತ ಗೊತ್ತಿಲ್ಲ, ನನ್ನ ಪ್ರಕಾರ ಆ ಕಲ್ಲಿನ ಬೆಲೆ ಇಪ್ಪತ್ತೈದು ರೂಪಾಯಿ, ಆದರೆ ನಿನಗೆ ಗೊತ್ತಿತ್ತಲ್ವ ಆ ಅದೊಂದು ವಜ್ರ, ಆ ಹೊಳೆಯೋ ಕಲ್ಲಿನ ಬೆಲೆ ಜಾಸ್ತಿ ಇದೆ ಅಂತ, ಅದರ ಬೆಲೆ ಗೊತ್ತಿದ್ದು ನೀನು ಅದನ್ನು ಮಿಸ್ ಮಾಡ್ಕೊಂಡಿದ್ದೀಯ ಅಂದರೆ ನಾನಲ್ಲ ಮುಟ್ಟಾಳ, ನೀನೇ ದೊಡ್ಡ ಮುಟ್ಟಾಳ ಅಂತ ಹೇಳ್ತಾನೆ. ಇದೇ ರೀತಿಯೇ ಹಾಗೆ ನಮ್ಮ ಲೈಫಲ್ಲೂ ಅಷ್ಟೇ, ನಮಗೆ ಸಿಕ್ಕಿರೋಂಥ ಹಸ್ಬೆಂಡ್ ಆಗಲಿ ಮಕ್ಕಳಾಗಲಿ ಎಲ್ರಿಗೂ ನಾನು ಕಂಪೇರ್ ಮಾಡಿ ಹೇಳ್ತಾ ಇದ್ದೀನಿ. ನಮಗೆ ಸಿಕ್ಕಿರೋವಂಥದ್ದು ದೊಡ್ಡ ವೈರ ವಜ್ರನೇ ಆಗಿರುತ್ತೆ, ಆದರೆ ಅದು ನಮ್ಮ ಹತ್ರ ನಮಗೆ ಬೆಲೆ ಅದಕ್ಕೆ ಗೊತ್ತಿರಲ್ಲ. ಆ ರೀತಿಯೇ ಯಾವತ್ತೂ ಅಷ್ಟೇ ಲಕ್ ಅನ್ನೋದು ನಮ್ಮ ಹತ್ರ ಬರ್ತಾ ಇರುತ್ತೆ, ಆದರೆ ನಾವು ಅದನ್ನು ಬಂದಾಗಲೇ ಅದನ್ನು ಹಿಡ್ಕೊಂಡು ಬಿಡಬೇಕು. ಅದು ಬಿಟ್ಬಿಟ್ಟು ಅದನ್ನು ಮತ್ತೆ ನೋಡ್ಕೊಳ್ಳೋಣ ಬಿಡಿ ಅಂತೇಳಿ ಬಿಟ್ಬಿಟ್ರೆ ಮತ್ತೆ ನಮಗೆ ಇನ್ನೊಂದು ಸಲ ಲಕ್ ಬರುತ್ತಾ, ಇನ್ನೊಂದು ಸಲ ನಮಗೆ ಒಳ್ಳೇದು ನಡೆಯತ್ತಾ ಅಂತ ಕಾಯ್ಕೊಂಡು ಕೂತ್ಕೊಂಡಿರ್ಬೇಕಾಗತ್ತೆ. ಅದಕ್ಕೆ ಹೇಳೋದು, ಯಾವುದಾದ್ರೂ ಒಳ್ಳೆ ಸಂದರ್ಭಗಳು ಅವಕಾಶಗಳು ನಮ್ಮನ್ನು ಹುಡ್ಕೊಂಡು ಬಂದಾಗಲೇ ನಾವು ಅದನ್ನು ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತ ಅದನ್ನು ಬಳಸ್ಕೊಳ್ಬೇಕು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಂದರೆ, ನನ್ನ ಲೈಫಲ್ಲಿ ನನಗೆ ಅನುಭವ ಆಗಿತ್ತು. ಫಸ್ಟಿಗೆ ಒಂದು ಎರಡು ಮೂರು ವರ್ಷದ ಹಿಂದೆ ನಾನು ಯಾವಾಗಲೂ ಅಂದ್ಕೊಳ್ತಿದ್ದೆ, ನಮಗೂ ಒಳ್ಳೆ ಜಾಬ್ ಇದ್ದರೆ ಚೆನ್ನಾಗಿರ್ತಿತ್ತಲ್ವ, ನಮಗೂ ಎರಡು ಲಕ್ಷ ಮೂರು ಲಕ್ಷ ಸಂಬಳ ಇದ್ದರೆ ಚೆನ್ನಾಗಿರ್ತಿತ್ತಲ್ವ, ನಮ್ಮ ಹಸ್ಬೆಂಡಿಗೂ ಒಳ್ಳೆ ಜಾಬ್ ಸಿಗಬೇಕು ಅಂತೇಳ್ಬಿಟ್ಟು ಯಾವಾಗಲೂ ಏನಾದರೂ ಒಂದು ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಮನೆ ಇಲ್ಲ, ಆ ರೀತಿ ಯಾವಾಗಲೂ ಒಂದು ನೆಗೆಟಿವ್ ಥಾಟ್ಸೇ ಬರ್ತಾಯಿತ್ತು. ಅದರಿಂದ ಹೊರಗಡೆ ಬರೋದಕ್ಕೆ ನನಗೆ ಈ ಕತೆ ಸ್ವಲ್ಪ ಹೆಲ್ಪ್ ಆಯಿತು. ತುಂಬಾ ಇಷ್ಟ ಆಯಿತು ಆ ಕತೆ. ಯೂಟ್ಯೂಬ್ನ ನೋಡೋದು ನೋಡ್ತಾ ನೋಡ್ತಾ ನನ್ನ ನಾಲೆಜು ಜಾಸ್ತಿ ಆಯಿತು. ನನಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಬುದ್ಧಿಗಳು ಬಂತು. ನಾನು ಜಾಸ್ತಿಯಾಗಿ ಮೋಟಿವೇಶನಲ್ ಸ್ಟೋರೀಸ್ನ ನಾನು ಯಾವಾಗಲೂ ಕೇಳ್ತಾ ಇರ್ತೀನಿ. ಯೂಟ್ಯೂಬಿಂದ ನಾನು ತುಂಬಾ ಕಲಿತೆ. ಫಸ್ಟ್ ಫಸ್ಟು ಮದುವೆ ಆಗಿದ್ದು ಹೊಸತಲ್ಲಿ ನನಗೆ ಸೇವಿಂಗ್ಸ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ. ಮಕ್ಕಳನ್ನ ಹೇಗೆ ನೋಡ್ಕೋಬೇಕು, ಮಕ್ಕಳಿಗೆ ಏನೆಲ್ಲ ತಿನ್ನಿಸ್ಬೇಕು, ಅಡುಗೆ ಮಾಡೋದು ಕೂಡ ಎಷ್ಟೋ ವಿಷಯಗಳನ್ನ ಕಲ್ತಿದ್ದೀನಿ. ನನಗೆ ನಾಲೆಜೇ ಇರಲಿಲ್ಲ ನಿಜವಾಗ್ಲೂ, ಅಡುಗೆ ಮಾಡೋದ್ರಲ್ಲಿ ನಾಲೆಜೇ ಇರಲಿಲ್ಲ. ನಾನು ಯೂಟ್ಯೂಬ್ ನೋಡಿನೇ ಅಡುಗೆ ಮಾಡೋದನ್ನು ಕಲ್ತ್ಕೊಂಡೆ. ಆಮೇಲೆ ಯೂಟ್ಯೂಬ್ ಚಾನಲ್ ಹೇಗೆ ಮಾಡೋದು ಅನ್ನೋದನ್ನು ಯೂಟ್ಯೂಬಲ್ಲೇ ಕಲ್ತ್ಕೊಂಡೆ, ಅದನ್ನು ಎಡಿಟ್ ಮಾಡೋದು ಯೂಟ್ಯೂಬಲ್ಲೇ ಕಲ್ತ್ಕೊಂಡೆ. ಈ ರೀತಿ ಯೂಟ್ಯೂಬಿಂದ ಕೂಡ ತುಂಬಾ ಒಳ್ಳೆಯ ವಿಷಯಗಳು ನಡೆಯುತ್ತೆ. ಆದರೆ ಕೆಲವರು ಯೂಟ್ಯೂಬ್ ಅಂದ್ರೇ ಕೆಟ್ಟದು, ಮೊಬೈಲ್ ಅಂದ್ರೇ ಕೆಟ್ಟದು, ಇಂಟರ್ನೆಟ್ ಅಂದ್ರೇ ಕೆಟ್ಟದು, ಅದರಿಂದ ಅದನ್ನು ಯೂಟ್ಯೂಬ್ ಮಾಡೋರೆಲ್ಲ ಕೆಟ್ಟವರು, ಯಾವಾಗಲೂ ಅದನ್ನು ಕೆಟ್ಟದಕ್ಕೆ ಬಳಸ್ತಾರೆ ಅಂತ ಮೈಂಡ್ಸೆಟ್ ಆಗಿಬಿಟ್ಟಿದೆ ಅವರಿಗೆ. ನಾನು ಯೂಟ್ಯೂಬ್ ಚಾನಲ್ ಮಾಡಿ ವೀಡಿಯೋ ಹಾಕೋದ್ರಿಂದ ಎಷ್ಟೋ ನಮ್ಮ ರಿಲೇಷನ್ಸ್ ಬಂದು ನನ್ನ ಹತ್ರ ಒಂಥರ ನೆಗೆಟಿವ್ ಆಗಿ ಮಾತಾಡ್ತಾರೆ. ನೀವು ಈ ವೀಡಿಯೋಸ್ ಮಾಡಬೇಡಿ, ಅದು ಮಾಡೋದು ಒಳ್ಳೇದಲ್ಲ, ನೀನು ಚೆನ್ನಾಗಿದ್ಯಾ ಅಂತೇಳಿ ನಿಮ್ಮ ಮನೆಯವ್ರು ನೋಡಿದ್ರೆ ಸಾಕು, ಊರಿಗೆಲ್ಲ ಏನಕ್ಕೆ ನೀನು ತೋರಿಸ್ತೀಯಾ ಅಂತ ಡೈರೆಕ್ಟಾಗಿ ಬಂದು ನನ್ನ ಹತ್ರ ತುಂಬ ಜನ ಈ ರೀತಿ ಮಾತಾಡಿದ್ದಾರೆ. ಆದರೆ ನಾನು ಅದು ಯಾವುದೂ ಕಿವಿಗೆ ಹಾಕ್ಕೊಳ್ಳಲ್ಲ. ನಾನು ಯೂಟ್ಯೂಬ್ ಚಾನಲಲ್ಲಿ ಯೂಟ್ಯೂಬ್ ವೀಡಿಯೋಸ್ ಹಾಕ್ತೀನಿ. ಕೆಟ್ಟ ವೀಡಿಯೋಸ್ ಏನೂ ಹಾಕ್ತಾಯಿಲ್ಲ ನಾನು. ಒಳ್ಳೆ ವೀಡಿಯೋಸ್, ಎಲ್ರಿಗೂ ಯೂಸ್ಫುಲ್ ಆಗಿರೋ ಟಿಪ್ಸ್ ಇರೋ ಅಂಥ ವೀಡಿಯೋಸನ್ನೇ ಹಾಕ್ತಾಯಿದ್ದೀನಿ. ಅದರಿಂದ ನನಗೊಂದು ಅಷ್ಟು ಸ್ಯಾಲ್ರಿ ಬರುತ್ತೆ ಅಂದರೆ ಬಂದರೆ ಅದು ನನ್ನ ಕುಟುಂಬ ಮುಂದೆ ಬರೋದಕ್ಕೆ ತುಂಬಾ ಸಹಾಯ ಮಾಡುತ್ತಲ್ವ, ಅದಷ್ಟೇ. ನಾನು ಉದ್ಧಾರ ಆಗೋದನ್ನು ನಾನು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡು ನಾನು ಏನು ಮಾಡಬೇಕು ಅನ್ನೋದನ್ನು ಮಾಡ್ತಾಯಿರ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಹೇಳಿರೋದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಅಷ್ಟೇ ಯೂಟ್ಯೂಬ್ ಚಾನಲ್ ಮಾಡೋದಾಗಿದ್ದರೆ ಮಾಡಿ. ನಾಲ್ಕು ಜನ ಏನು ಹೇಳ್ತಾರೆ ಅಂತ ಅಂದ್ಕೊಂಡು ನಾವು ಆ ನಾಲ್ಕು ಜನರಿಗೋಸ್ಕರ ಬದುಕ್ತಾ ಇದ್ದರೆ ನಮ್ಮ ಲೈಫ್ ಯಾರೂ ಹಿಂದೆ ಹೋದಾಗ ಯಾರೂ ನಮಗೆ ಹೆಲ್ಪ್ ಮಾಡಲ್ಲ. ನನಗಂತೂ ಇವಾಗ ದುಡ್ಡೇನು ಬರ್ತಾಯಿಲ್ಲ ಯೂಟ್ಯೂಬ್ ಚಾನಲಲ್ಲಿ. ಅದಕ್ಕಂತ ನನಗೆ ದುಡ್ಡೇ ಬರಲ್ಲ ಅಂತ ಏನೂ ಇಲ್ಲ. ಫ್ಯೂಚರಲ್ಲಿ ಹೇಳೋಕ್ಕಾಗಲ್ಲ. ನನ್ನ ಥರನೇ ಎಲ್ಲರೂ ಕೂಡ ಒಂದಿಲ್ಲ ಒಂದಿನ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿದವ್ರೆ. ಇವತ್ತು ಎಲ್ಲರೂ ಅರ್ನ್ ಮಾಡ್ತಾಯಿಲ್ವಾ, ಆ ರೀತಿ ನನಗೂ ನಾಳೆ ದುಡ್ಡು ಬಂದರೆ ಖಂಡಿತ ಬರ್ಬೋದು. ನನಗೆ ದುಡ್ಡೇ ಬಂದಿಲ್ಲದ್ರೂ ಪರವಾಗಿಲ್ಲ, ನಾನು ಇದನ್ನು ಯೂಟ್ಯೂಬಿಂದ ದುಡ್ಡು ಬರದಿದ್ದರೂ ಕೂಡ ನಾವು ಯೂಟ್ಯೂಬ್ನ ಒಂದು ಮಾರ್ಕೆಟಿಂಗ್ ಮಾಡೋದಕ್ಕೆ, ಫ್ಯೂಚರಲ್ಲಿ ಏನಾದರೂ ಬಿಸ್ನೆಸ್ ಮಾಡಿದ್ರೆ ಅದರಿಂದ ನಾವು ಸೇಲ್ ಮಾಡೋದಕ್ಕೆ ನಾವು ನಮಗೆ ತುಂಬಾ ಉಪಯೋಗ ಆಗುತ್ತೆ. ಆ ಆ ರೀತಿ ನಾನು ಅಂದ್ಕೊಂಡೆ ಸ್ಟಾರ್ಟ್ ಮಾಡಿದ್ದೀನಿ. ಇದರಿಂದ ದುಡ್ಡು ಬರಬೇಕು ಅಂತೇಳಿ ನನಗೆ ಐಡಿಯಾ ಇಲ್ಲ. ಯಾಕಂದರೆ ಯೂಟ್ಯೂಬಿಂದ ದುಡ್ಡು ಬರೋದು ತುಂಬ ಕಷ್ಟ ಇದೆ. ನಾವು ದುಡ್ಡು ಹಾಕಬೇಕು, ಆವಾಗಲೇ ದುಡ್ಡು ಬರುತ್ತೆ. ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿರಬೇಕು, ವಾಯ್ಸ್ ಅಂದರೆ ರೆಕಾರ್ಡಿಂಗು ಮೈಕ್ ಚೆನ್ನಾಗಿರಬೇಕು, ಮತ್ತು ಅದಕ್ಕಾಗಿ ಸ್ವಲ್ಪ ದುಡ್ಡು ಹಾಕಬೇಕು, ಆವಾಗಲೇ ದುಡ್ಡು ಬರುತ್ತೆ ಅನ್ನೋದು ನನಗೆ ಗೊತ್ತಾಗಿದೆ. ಯೂಟ್ಯೂಬಿಂದ ದುಡ್ಡು ಬರದೇ ಇದ್ರೂ ಪರವಾಗಿಲ್ಲ, ನಾವು ಇದನ್ನು ಏನಾದರೂ ಬಿಸ್ನೆಸ್ ಮಾಡಿದ್ರೆ ಮಾರ್ಕೆಟಿಂಗ್ ಮಾಡೋದಕ್ಕೆ ಬೇಕಾಗತ್ತೆ ಅಂತಲೇ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ನನ್ನ ಲೈಫಲ್ಲಿ ಏನಾಗುತ್ತೋ ಅದನ್ನು ಇದ್ದಿದ್ದಂಗೆ ಹೇ ಓಪನ್ ಆಗಿ ಹೇಳ್ಬಿಡ್ತೀನಿ ನಾನು. ನಾನಿರೋದೇ ಹೀಗೆ, ನನಗೇನು ಅನಿಸುತ್ತೋ ಅದನ್ನು ಹೇಳ್ತೀನಿ. ಆದರೆ ಬೇರೆಯವ್ರ ಮನಸ್ಸು ಮಾತ್ರ ಹರ್ಟ್ ಮಾಡಬೇಕಂತ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ. ನನ್ನ ಎಲ್ಲ ವೀಡಿಯೋಗಳಲ್ಲೂ ನಿಮಗೇನಾದರೂ ಒಂದು ಮೋಟಿವೇಶನಲ್ ಸಣ್ಣ ಸ್ಪಾರ್ಕ್ ಇದ್ದೇ ಇರುತ್ತೆ. ನಾನಂತೂ ಲೈಫಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಲೇ ಹಠ ಹಿಡ್ದಿದ್ದೀನಿ. ನೀವು ಕೂಡ ನನ್ನ ಜೊತೆಗೆ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಟ್ಟರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಿನಾಲೂ ನನ್ನ ಲೈಫಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಖಂಡಿತ ನಾನು ನಿಮಗೆ ತಿಳಿಸ್ತೀನಿ. ಒಂದು ಗ್ಯಾಸಲ್ಲಿ ಬೆಂಡೆಕಾಯಿನ ಸಿಮ್ಮಲ್ಲೇ ಇಟ್ಟಿದ್ದೀನಿ ಫ್ರೈ ಆಗೋದಕ್ಕೆ. ಈ ಕಡೆ ಮೂರು ವಿಷಲ್ ಆಯಿತು ಬೇಳೆ. ಇವಾಗ ಬೇಳೆಗೆ ಒಗ್ಗರಣೆ ಕೊಟ್ಬಿಟ್ರೆ ಬೇಳೆ ಸಾಂಬಾರು ಆಯಿತು. ಒಗ್ಗರಣೆ ಕೊಟ್ಬಿಟ್ಟು ಸಾಂಬಾರು ಪೌಡರ್ ಹಾಕಿಬಿಟ್ರೆ ಬೇಳೆ ಸಾಂಬಾರು ಮುಗೀತು. ಈ ಕಡೆ ಬೆಂಡೆಕಾಯಿ ಪಲ್ಯನ ಚೆನ್ನಾಗಿ ಅದರಲ್ಲಿರೋ ಜಲ್ಲಿ ಎಲ್ಲ ಹೋದ್ಮೇಲೆ ಇವಾಗ ನೀರುಳ್ಳಿ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯಕ್ಕೆ ನೀರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ ಪಲ್ಯ ತಿನ್ನೋದಕ್ಕೆ. ನೀರುಳ್ಳಿ ಹಾಕಿ ಆದಮೇಲೆ ಅದಕ್ಕೆ ಫ್ರೆಶ್ ಕೋಕೋನಟ್ನ ನಾನು ಹಾಕಿದ್ದೀನಿ. ಗ್ಯಾಸ್ನ ಆಫ್ ಮಾಡಿ ಹಾಕಿ ಮುಚ್ಚಿಟ್ಟರೆ ಸಾಕು. ಆ ತವದಲ್ಲಿರೋ ಬಿಸಿಗೇ ಕೋಕೋನಟ್ ಕೂಡ ಬೆಂದಿರುತ್ತೆ. ಈಗ ಇವಾಗ ಬೇಳೆ ಬೇಯಿಸಿರೋ ಕುಕ್ಕರ್ ಇತ್ತಲ್ಲ, ಅದನ್ನು ಸ್ವಲ್ಪ ವಾಶ್ ಮಾಡಿ ಅದರಲ್ಲೇ ಅನ್ನಕ್ಕೆ ಇಟ್ಬಿಟ್ಟೆ. ನಾನು ಯಾವಾಗಲೂ ಬೇಳೆ ಬೇಯಿಸಿರೋ ಕುಕ್ಕರಲ್ಲೇ ಅನ್ನಕ್ಕೆ ಇಟ್ಬಿಡ್ತೀನಿ. ಆವಾಗ ನಮಗೆ ಎಕ್ಸ್ಟ್ರಾ ಕುಕ್ಕರ್ ತೊಳೆಯೋದಕ್ಕೆ ಇರಲ್ವಲ್ಲ.
ಅಬ್ಬಾ, ಇಷ್ಟೆಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಎರಡು ಗಂಟೆ ಆಗಿದೆ. ಇನ್ನು ಮೊಟ್ಟೆ ತರಬೇಕು, ಮೊಟ್ಟೆ ಇಲ್ಲ ಮನೆಯಲ್ಲಿ. ಅಂಗಡಿ ಹೋಗಿ ಮೊಟ್ಟೆ ತಂದು ಬೇಯಿಸ್ಕೊಂಡ್ರೆ ಆಯಿತು ಲಂಚ್. ಸರಿ, ಅಂಗಡಿಗೆ ಹೋಗೋಣ ಬನ್ನಿ, ಮೊಟ್ಟೆ ತರೋಣ.
ಅಂಗಡಿಗೆ ಹೋಗೋಣ ಬನ್ನಿ. ಅಂಗಡಿ ಪಕ್ಕದಲ್ಲೇ ಇದೆ ನೋಡಿ. ಇವನೇ ಹ್ಯಾಪಿ. ಯಾವಾಗಲೂ ನಾನು ಅಂಗಡಿಗೆ ಹೋದರೆ ನನ್ನ ಹಿಂದೆಯೇ ಬರ್ತಾನೆ. ಇವರೇ ಅಂಗಡಿದು ಅಂಕಲ್ಲು. ಅಂಕಲ್ ಬೈಕ್ ಇಟ್ಕೊಂಡು ಈ ಕಡೆ ಬಂದಿದ್ದಾರೆ. ಹಾಗಾದರೆ ಅಂಗಡಿಯಲ್ಲಿ ಯಾರಿದ್ದಾರೆ ಅಂತ ನೋಡೋಣ ಬನ್ನಿ. ಆಂಟಿ ಇರ್ತಾರೆ. ಇಲ್ಲೇ ನಾನು ಯಾವಾಗಲೂ ಏನಾದರೂ ಸಣ್ಣ ಪುಟ್ಟದ್ದು ಬೇಕಾದರೂ ತಗೊಳ್ತೀನಿ. ತುಂಬ ಹಶ್ವಾಗ್ತಿದೆ, ಹಾಗಾಗಿ ಬನಾನ ತಗೊಳ್ತೀನಿ. ಐದು ರೂಪಾಯಿ ಒಂದು ಬನಾನ, ದೀನಾಗೊಂದು, ನನಗೊಂದು, ನಮ್ಮ ಮನೆಯವ್ರಿಗೊಂದು. ನಮ್ಮ ಪಕ್ಕದ ಮನೇಲಿ ಎಷ್ಟು ಚೆನ್ನಾಗಿ ತುಳಸಿ ಬಂದಿದೆ ನೋಡಿದ್ರಾ, ಬುಷ್ ಥರ ಬಂದಿದೆ, ಚೆನ್ನಾಗಿದೆ. ಇವಾಗ ಮನೆಗೆ ಬಂದು ಬನಾನ ತಿಂದು ಊಟ ಮಾಡೋದೆ. ಮೊಟ್ಟೆನ ಇವಾಗ ನೀರಲ್ಲಿ ತೊಳೆದ್ಬಿಟ್ಟು ಬೇಯಿಸ್ಕೊಂಡು ಆಮೇಲೆ ಊಟ ಮಾಡ್ತೀವಿ.
ಇವಾಗ ಊಟ ಮಾಡಿಕೊಂಡು ಆದಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿ ಆದಮೇಲೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕೋದಿತ್ತು. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಆಮೇಲೆ ಸ್ವಲ್ಪ ಪಾತ್ರೆ ಇತ್ತು ತೊಳೆದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಿದ್ದೆ. ಅಷ್ಟು ಬೇಗ ನಮ್ಮ ಮನೆಯವ್ರು ಬಂದರು. ನಮ್ಮ ಮನೆಯವ್ರಿಗೂ ಊಟ ಕೊಟ್ಟಿದ್ದೀನಿ. ಅವ್ರಿಗೂ ಮೊಟ್ಟೆ ಇಟ್ಟಿದ್ದೆ, ಬಟ್ ಅವ್ರು ಮೊಟ್ಟೆ ಎಲ್ಲ ತಿಂದುಬಿಟ್ಟಿದ್ದಾರೆ. ಮತ್ತು ನೀವು ಕಾಮೆಂಟ್ ಮಾಡಬೇಡಿ ಅವ್ರಿಗೆ ಮಾತ್ರ ಮೊಟ್ಟೆ ಕೊಟ್ಟಿಲ್ಲ ಅಂತ. ಅವ್ರಿಗೂ ಮೊಟ್ಟೆ ಇಟ್ಟಿದ್ದೆ ನಾನು. ಅವರು ಸ್ವಲ್ಪ ಹೊತ್ತು ಊಟ ಮಾಡ್ಕೊಂಡು ರೆಸ್ಟ್ ಮಾಡಿದ್ದಾರೆ. ರೆಸ್ಟ್ ಮಾಡಿ ಆದಮೇಲೆ ಇವಾಗ ಅವರಿಗೆ ಲೆಮನ್ ಟೀ ಬೇಕು ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಲೆಮನ್ ಟೀ ಮಾಡ್ತಾಯಿದ್ದೀನಿ. ಲೆಮನ್ನು ಮತ್ತು ಮೂರು ಲವಂಗ, ಒಂದು ಏಲಕ್ಕಿನ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ, ಸ್ವಲ್ಪ ಪುದೀನ, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಕುದಿಸ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ.
ಬೆಲ್ಲ ಹಾಕೋದು ಇಷ್ಟ ಇಲ್ಲ ಅಂದರೆ ಹನಿ ಕೂಡ ಹಾಕ್ಕೊಳ್ಬೋದು. ಹನಿ ಹಾಕ್ಕೊಂಡ್ರೆ ರಿಸಲ್ಟ್ ಇನ್ನೂ ಚೆನ್ನಾಗಿರುತ್ತೆ. ಟೀ ಕುಡಿದ್ಮೇಲೆ ಹಾಗೆ ಹೊರಗಡೆ ಸ್ವಲ್ಪ ವಾಕ್ ಮಾಡಿ ಬರೋಣ ಅಂತ ನಮ್ಮ ಮನೆಯವರು ಹೇಳಿದ್ರು. ಸರಿ ಅಂತ ನಾವು ನಮ್ಮ ಮನೆ ಹತ್ರನೇ ಕೆಳಗಡೆ ಹಾಗೆ ಒಂದು ವಾಕಿಂಗ್ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ನಮ್ಮ ಮನೆ ಹತ್ರ ಕೆಳಗಡೆ ಒಂದು ಬೇಕ್ರಿ ಇದೆ, ಹೋಲ್ಸೇಲ್ ಬೇಕ್ರಿ. ಇದೆಲ್ಲ ದೊಡ್ಡ ದೊಡ್ಡ ಅಂಗಡಿಗಳಿರ್ತಿತ್ತಲ್ಲ, ಟೀ ಶಾಪ್, ಅಲ್ಲಿಗೆ ಇಲ್ಲಿಂದ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಇಲ್ಲಿ ಏನೇ ತೊಗೊಂಡ್ರು ರೇಟ್ ತುಂಬ ಕಮ್ಮಿ. ಅಂಗಡೀಲಿ ಹತ್ತು ರೂಪಾಯಿ ಆದರೆ ಇಲ್ಲಿ ಐದು ರೂಪಾಯಿ. ವಾಕಿಂಗ್ ಅಂತ ಬಂದುಬಿಟ್ಟು ಇಲ್ಲಿ ಬಂದು ಅಪ್ಪ ಮಗಳು ಇಬ್ಬರು ಬಿಸ್ಕೆಟ್ ತಿಂತಾಯಿದ್ದಾರೆ. ಮತ್ತು ಅವ್ರು ಮಾತ್ರ ಬಿಸ್ಕೆಟ್ ತಿಂದರೆ ಹೇಗೆ, ನಮಗೂ ಏನಾದ್ರು ಕೇಳಬೇಕಲ್ಲ ಅಂತ ನಾನು ಕೇಕ್ ತೊಗೊಂಡೆ. ಇದು ಟೆನ್ ರುಪೀಸ್ ಕೇಕ್ ಅಷ್ಟೇ, ಆದರೆ ತುಂಬ ಸ್ವೀಟಾಗಿತ್ತು. ಈಗೀಗ ನನಗೆ ಯಾಕೋ ಸ್ವೀಟ್ ನಾನು ತಿನ್ನೋದೇ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತಿಂದೆ, ಒಂದು ಸ್ವಲ್ಪ ತಿಂದು ಮತ್ತು ದೀನಕ್ಕೆ ಕೊಟ್ಬಿಟ್ಟೆ. ಸಾಲಲ್ಲ ಅಂತ ಹೇಳ್ಬಿಟ್ಟು ದೀನವ್ರ ಅಪ್ಪ ದಿಲ್ ಪಸಂದು ಒಂದು ರೋಲ್ ತೊಗೊಂಡ್ರು.
ಹಾಗೆ ವಾಕ್ ಮಾಡ್ತಾ ಹೋಗ್ತಾ ಇರಬೇಕಾದ್ರೆ ಅವತ್ತೊಂದು ದಿನ ನಮ್ಮ ಅತ್ತೆ ಮನೆಗೆ ಊಟಕ್ಕೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ನಾವು ಒಂದು ಇನ್ನೊಂದು ವೀಡಿಯೋದಲ್ಲಿ ಕ ವ್ಲಾಗಲ್ಲಿ ಹಾಕಿದ್ದೆ. ಅವ್ರದ್ದೇ ಇದು ಶಾಪು. ಬಟ್ಟೆ ಐರನಿಂಗ್ ಮಾಡ್ತಾರೆ ಮತ್ತು ಡ್ರೈ ಕ್ಲೀನ್ ಎಲ್ಲ ಮಾಡ್ತಾರೆ,
ಹೋಮ್ ಡೆಲಿವರಿನೂ ಮಾಡ್ತಾರೆ. ಹಾಗೆ ಅವ್ರ ಅಂಗಡಿ ವಿಸಿಟ್ ಮಾಡಿಕೊಂಡು ನಾವಿವಾಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಸಿ you.